Welcome to recipe with Kaveri vlogs. ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಮನೆಯಲ್ಲಿ ಯಾರ ದೃಷ್ಟಿ ಕೆಟ್ಟ ದೃಷ್ಟಿ ಬೀಳಬಾರ್ದಪ್ಪ ನಮ್ಮ ಮನೆಯಲ್ಲಿ ಅಂದ್ರೆ ಏನು ಮಾಡಬೇಕು? ಅಲಾದಿ ಜಗಳ ಆಗತ್ತಪ್ಪ ನಮ್ಮ ಮನೆಯಲ್ಲಿ ಅಂದ್ರೆ ಏನು ಮಾಡಬೇಕು? ಇದನ್ನು ಅಮಾವಾಸ್ಯೆ ಹುಣ್ಣಿಮೆಗೊಮ್ಮೆ ಮಾಡ್ಬೋದು. ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ವಾರಕ್ಕೊಮ್ಮೆ ನೀರನ್ನು ಚೇಂಜ್ ಮಾಡಿ ನಿಂಬೆಹಣ್ಣು ಚೇಂಜ್ ಮಾಡಿ ಇಡ್ಬೋದು. ಇದಕ್ಕೇನೇನು ಮಾಡೀವಪ್ಪ ನಾವು ಅಂದ್ರೆ ಇಲ್ಲೊಂದು ಗ್ಲಾಸ್ ತೊಗೊಂಡೀವಿ. ಈ ಥರ ಒಂದು ಗ್ಲಾಸ್ ತೊಗೋಬೇಕು, ಒಂದು ಸ್ವಲ್ಪ ದೊಡ್ಡದಿದ್ರೆ ಚಲೋ. ಈ ಥರ ಒಂದು ಗ್ಲಾಸ್ ತೊಗೊಂಡು ಅದ್ರ ತುಂಬ ನೀರು ಹಾಕ್ಬೇಕ್ರಿ. ತುಂಬ ನೀರು ಹಾಕಿ ಅದಕ್ಕೆ ಒಳ್ಳೆ ಚಲೋದ ನಿಂಬೆಹಣ್ಣು ಹಾಕ್ಬೇಕ್ರಿ. ಅದೇನು ಮಾಡುತ್ತಂದ್ರೆ ಮನೆಗೆ ಬರ್ತಾರಲ್ಲ ಅವ್ರದ್ದು ಯಾರ್ದು ಕಣ್ಣು ದೃಷ್ಟಿಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿ ಇರಲಿ ಮನೆಯಲ್ಲಿ ಅದನ್ನೆಲ್ಲ ಹೀರ್ಕೊಳ್ತೈತೆ. ಅದನ್ನು ವಾರಕ್ಕೊಮ್ಮೆ ಚೇಂಜ್ ಮಾಡ್ಬೋದು ನೀವು. ಈ ಥರ ಚೇಂಜ್ ಮಾಡಿ ಈ ಥರ.